ಗಾಂಧಿ ಇವತ್ತು ಏನು ನಮ್ಮ ಶಿರಾನಗರದಲ್ಲಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ಹೇಳಿಕೆ ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮೀಸಲಾತಿ ರದ್ದುಪಡಿಸಬೇಕು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇದು ಖಂಡನೀಯ ಯಾಕಂದ್ರೆ ಇವತ್ತು ಯಾವುದೇ ಸರ್ಕಾರಗಳು ಬಂದ್ರಿ ಸರ್ಕಾರಗಳು ಬಂದಾಗ ಯಾವ ಕೆಳಮಟ್ಟದಲ್ಲಿ ಯಾರು ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕ ಹಿಂದಿರ್ತೋ ಅಂತ ಸಮುದಾಯದವನ್ನ ನಾವು ಮೇಲ್ವರ್ತಾರೆ ಮೀಸಲಾತಿ ನಮಗೆಲ್ಲರಿಗೂ ಬಹು ಮುಖ್ಯ ಈ ದೇಶದಲ್ಲಿ ಅದು ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ದು ಪ್ರಜೆಗಳಿಗೋಸ್ಕರ ಇರತಕ್ಕಂಥ ನಮ್ಮ ದೇಶ ಅದಲ್ಲ ರಾಜೀವ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಈ ರೀತಿ ಹೇಳಿಕೆ ಅಂದ್ರೆ ಒಬ್ಬ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೀಸಲಾತಿ ಓಡಾಟ ಮಾಡ್ತಾ ಇದೀವಿ ಈ ಕಾಂಗ್ರೆಸ್ ಪಕ್ಷದವರು ಏನಪ್ಪಾ ಅಂದ್ರೆ ಇವರು ಸಂವಿಧಾನ ವ್ಯತ್ಯೆ ಮಾಡಿದಾಗ ಅಂಬೇಡ್ಕರ್ ಇವರೆಲ್ಲ ಇವ್ರಲ್ಲ ಕಾಂಗ್ರೆಸ್ನವರು ಇವತ್ತು ಅಂಬೇಡ್ಕರ್ ಇವತ್ತು ಸಂವಿಧಾನ ವ್ಯತ್ಯಾ ಮಾಡಿದ್ರಲ್ಲಿ ನಮ್ಮಂತ ಸಣ್ಣ ಪುಟ್ಟ ಜಾತಿಗಳು ಇವತ್ತು ಈ ದೇಶದಲ್ಲಿ ರಾಜಕೀಯ ಮಾಡೋಕಾಗ್ತಿತ್ತ ವಿದ್ಯಾಭ್ಯಾಸ ಮಾಡಕ್ ಆಗ್ತಿತ್ತಾ ರಾಜಕೀಯ ಮುಂದುವರಕ ಆಗ್ತಿತ್ತ ಇವತ್ತು ನಾವೆಲ್ಲರೂ ಅಂಬೇಡ್ಕರ್ ನಾವೆಲ್ಲರೂ ಇವತ್ತು ಅಂತ ಕಾಂಗ್ರೆಸ್ನವರು ಅಂತ ಮಹಾನ್ ವ್ಯಕ್ತಿ ಸೋಲಿಸುವಂತ ವ್ಯಕ್ತಿಗಳು ಇವತ್ತು ರಾಹುಲ್ ಗಾಂಧಿ ಅವರು ಮೀಸಲಾತಿ ವದ್ದು ಅಂತ ದೇಶದಲ್ಲಿ ಮಾತಾಡ್ತಾರೆ ಇದು ಖಂಡನೀಯ ನಾವು ರಾಹುಲ್ ಗಾಂಧಿ ಅವರಿಗೆ ಕಾಂಗ್ರೆಸ್ ಪಕ್ಷದವರಿಗೆ ಇವತ್ತು ಈ ಪ್ರತಿಭಟ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀನಿ ಈ ಮಾತನ್ನು ಹಬ್ಬ ತಗೋಬೇಕು ದೇಶದಲ್ಲಿ ಮೀಸಲಾತಿ ಇರಬೇಕು ಯಾವತ್ತೂ ಈಗ ನರೇಂದ್ರ ಮೋದಿ ಅವರು ನಮ್ಮ ದೇಶ ಹಿಂದುಳಿದ ಒಬ್ಬ ನಾಯಕರವರು ಈಗ ನಾವೆಲ್ಲರೂ ಈ ತಾಲೂಕ್ ಜಿಲ್ಲಾ ಪಂಚಾಯತಿ ಆಮೇಲೆ ಕೆಲವು ಅಸೆಂಬ್ಲಿಗಳು ಲೋಕಸಭೆಯಲ್ಲಿ ಮೀಸಲಾತಿಯಲ್ಲಿ ಸಣ್ಣ ಪುಟ್ಟ ಜಾತಿಯವರು ರಾಜಕೀಯಕ್ಕೆ ಬರಕಾಗುತ್ತೋ ಎಸ್ ಸಿ ಅಂತ ಯಾಕೆ ರಿಸರ್ವೇಶನ್ ಮಾಡಿದ್ದಾರೆ ಎಸ್ ಟಿ ಅಂತ ಯಾಕೆ ಮಾಡಿದ್ದಾರೆ ಅದನ್ನು ಈಗಾಗಲೇ ತರ್ಟಿ ತ್ರೀ ಪರ್ಸೆಂಟ್ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕಂತ ಹೇಳಿ ಇವತ್ತು ಅಮೆಂಡ್ಮೆಂಟ್ ರಾಷ್ಟ್ರಪತಿಗಳು ಅನುಮೋದನೆ ಕೊಟ್ಟಿದ್ದಾರೆ ಅಲ್ಪಸಂಖ್ಯಾತ ರಿಸರ್ವ್ ಮಾಡ್ತಾರೆ ಇಲ್ಲ ಎಲ್ಲ ಸಮುದಾಯನ ಒಟ್ಟಿಗೆ ತಗೊಂಡೋಗ ಯಾವ್ದಾದ ಪಾರ್ಟಿ ಇದೆ ಅಂತ ಭಾರತೀಯ ಜನತಾ ಪಾರ್ಟಿ ಇವ್ರು ತರ ರಾಜಕೀಯವಾಗಿ ಉಪಯೋಗ ಮಾಡಿ ಹೇಳ್ತಾರೆ ಅಷ್ಟೇ ದೇಶದಲ್ಲಿ ನಾವು ಮೀಸಲಾತಿ ರದ್ದು ಮಾಡಿದ್ರು ಮೀಸಲಾತಿ ಯಾಕೆ ರದ್ದು ಮಾಡ್ತಾರಂತ ಏನಂತ ಅವ್ರಿಗೆ ಇವತ್ತು ಮೀಸಲಾತಿ ಇರೋದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವ್ರು ಈ ದೇಶದಲ್ಲಿ ಅಧಿಕಾರ ಮಾಡೋದು ಕಾಂಗ್ರೆಸ್ ಮಾಡ್ತಾ ಇರೋದು ಓಬಿಸಿಗಳು ಎಸ್ ಸಿ ಎಸ್ ಗಳು ಅಲ್ಪಸಂಖ್ಯಾತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಿದ್ರು ಆಗ್ತಿದ್ರೇನ್ರಿ ಈ ದೇಶದಲ್ಲಿ ತೊಂಬತ್ತೊಂಬತ್ತು ಸೀಟ್ ಬತ್ತಿತ್ತ ರಾಜೀವ್ ಗಾಂಧಿ ಅವ್ರು ಇಂದಿರಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಅವರು ದೇಶದ ಕಾಂಗ್ರೆಸ್ನಲ್ಲಿ ಪ್ರಧಾನ ಮಂತ್ರಿಗಳಾಗಿದ್ರು ಇವತ್ತು ಅಲ್ಪಸಂಖ್ಯಾತರು ಎಸ್ ಸಿ ಎಸ್ ಟಿ ಓಟ್ ಹಾಕ್ದ್ರು ಅವರು ಪ್ರಧಾನಮಂತ್ರಿ ಮಾಡೋಕಾಗ್ತಿತ್ತ ಇಂತ ಹೇಳಿಕೆ ಕೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಧಿಕ್ಕಾರ ಮಾಡ್ತೀವಿ ಕೂಡಲೇ ವಾಪಸ್ ತಗೋಲ್ಲ ಕ್ಷಮೆಸ್ಬೇಕು ಈ ದೇಶದ ಪ್ರಜೆಗಳೆಲ್ಲ ರಾಹುಲ್ ಗಾಂಧಿ ಅವ್ರಿಗೆ ಮೀಸಲಾತಿ ಬೇಕು ಮೀಸಲಾತಿ ಕೊಡಲಿಲ್ಲ ಅಂತೇಳಿ ಇವತ್ತು ನಮ್ಮ ಮೇಲೆ ಹೋರಾಟ ಮಾಡಿದ್ರು ಬಿಜೆಪಿ ಮೀಸಲಾತಿ ಕೊಡಲಿಲ್ಲ ನಮ್ಮ ಕರ್ನಾಟಕದಲ್ಲಿ ನಾವು ಸೋತ್ರನೂ ಒಳ ಮೀಸಲಿ ತಂದೆ ನಾವು ಸೆವೆನ್ ಪರ್ಸೆಂಟ್ ಎಸ್ ಸಿ ಎಸ್ ಟಿ ತರಬೇಕು ಟೈಪ್ ಮಾಡಿದ್ರು ಸರಿ ಹೇಳಿ ಅಂತೇಳಿ ಮಾಡಿದ ಈ ಜನನ ಅಂತಾರನೇ ನಮ್ಗೆ ಓಟ್ ಹಾಕ್ಲಿಲ್ಲ ಜನ ಟೈಮ್ ನೋಡ್ಕೊಂಡ್ರೆ ಈ ಜನನ ಜನ ಸರಿ ಇಲ್ಲ ಹಣ ಎಂಡ್ ಪಡ್ದು ಅವ್ರ ಸರಿ ಜೈ ಅನ್ಬಿಡೋದು ನಮ್ಮ ಪ್ರಭಾಚ ಬರೋದು ಎಲ್ಲ ಉಳಿದಿದ್ದು ಪುಕ್ಸ ಗೇಮಿಂಗ್ ಮಾಡಾರ್ಗೇನೆ ಜನ ಓಟ್ ಹಾಕೋದು ನ್ಯಾಯ ರೀತಿ ಹೋರಾಟ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಗೆ ಈ ಜನ ಇವತ್ತು ಬೆಂಬಲ ಪಟ್ಟಿದ್ದಾರೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೂರು ತಡ ದೇಶದ ಪ್ರಧಾನಿ ಆಗಿದ್ದಾರೆ ಅದಕ್ಕೆ ರಾಹುಲ್ ಗಾಂಧಿ ಅವರಿಗೆ ನಾನು ಧಿಕ್ಕಾರ ಈ ಪ್ರತಿಭಟನೆ ಧಿಕ್ಕಾರಕ್ಕೆ ಹೋಗ್ತೀನಿ ದಯವಿಟ್ಟು ಈ ಮೀಸಲಾತಿ ನೀವು ಹೇಳ್ತಕ್ಕಂಥ ಅಮೆರಿಕ ಹೇಳ್ತಕ್ಕಂಥ ಕೂಡಲೇ ಹಾಪ ತರಬೇಕ ಇಲ್ಲ ಆದ್ರೆ ಈ ಮುಂದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಉಗ್ರ ಹೋರಾಟ ಮಾಡಿಸಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕಾರ್ಯಕರ್ತರು ತಯಾರಿದೆ ಅಂತೇಳಿ ಪ್ರತಿಭಟನೆ ಅವ್ರಿಗೆ ಆಗ್ರಹ ಮಾಡ್ತಾ